Bailhongal ತಾಲೂಕಿನ ಇನಾಮದಾರ್ ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದ ಭೀಕರ ದುರಂತ ಪ್ರಕರಣದಲ್ಲಿ ಗುರುವಾರ ಮತ್ತೋರ್ವ ಕಾರ್ಮಿಕ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾನೆ. ಈ ಮೂಲಕ ಕಾರ್ಖಾನೆಯ ದುರಂತದಲ್ಲಿ ಸಾವಿನ ಸಂಖ್ಯೆ 6ಕ್ಕೆ ಏರಿಕೆಯಾಗಿದೆ. ಮೃತ ದುರ್ದೈವಿಯನ್ನ ಮಂಜುನಾಥ್ ಮಡಿವಾಳಪ್ಪ ಕಾಜ್ಗಾರ್ 28 ವರ್ಷ ಎಂದು ಗುರುತಿಸಲಾಗಿದೆ. ನಿನ್ನೆ ಕಾರ್ಖಾನೆಯಲ್ಲಿ ಸಂಭವಿಸಿದ ಬ್ಲಾಸ್ಟ್ ವೇಳೆ ಮಂಜುನಾಥ್ ಅವರಿಗೆ ಗಂಭೀರ ಗಾಯಗಳಾಗಿದ್ದು, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ವೇಳೆ ಇಂದು ಕೊನೆಯುಸಿರೆಳೆದಿದ್ದಾರೆ.
ಬರೀ 3 ಗಂಟೆ ಸುಮಾರು ಗೊತ್ತಾತ್ರಿ ಸರ್.
ಹಾಂ.
ಅದು ನಮ್ಮ ಊರವ್ರು ಬೇರೆದವ್ರು ಫೋನ್ ಹಚ್ಚಿರಿ ನಮಗೆ ರೀ.
ಹ್ಮ್.
ನಾವು ಹೊಲ್ದಾಗ ಹೊರಗೆ ಹೋಗಿದ್ದು ರೀ.
ಹ್ಮ್.
ಅವರು ಫೋನ್ ಹಚ್ಚ ಅಂತ ನಿಮ್ಮ ಮಗ ಹಿಂಗಾಗೈತೆ ಅಂತಾನೆ ರೀ. ನಾವು ಆಮೇಲೆ ಬಸ್ಸಿಗೆ ಬಂದು ರೀ. ಬಸ್ಸಿಗೆ ಬಂದು ಆಮೇಲೆ ಬೆಳಗಾವ್ಗೆ ಹೋದಾರ ಅಂತೀರಿ. ನಾವು ಇಲ್ಲಿ ಬೆಳಗಾವ್ಗೆ ಬಂದು ರೀ.
ಯಾವೂರ್ರಿ?
ನಮ್ಮದು ಬೈಲಹೊಂಗಲ ತಾಲೂಕು ಅರವಳ್ಳಿ ರೀ.
ಹ್ಮ್. ಈಗ ಏನ್ ಹೇಳ್ತೀರಿ, ಕಾರ್ಖಾನೆ ಅವ್ರು ಏನಾರು ಬಂದಿದ್ರ?
ಕಾರ್ಖಾನೆ ಅವರು ಈಗ ಇವತ್ತು ಬಂದಿದ್ರಿ. ನಿನ್ನೆ ಒಂದು ಇಬ್ಬರು ಯಾರೋ ಬಂದಿದ್ರಿ. ಅವರು ಕರ್ಕೊಂಬಂದಿರ್ ತೋರಿ, ಆರಾಮದಾರ ತೋರಿ ಅಂತ ಇಷ್ಟ ಅಂದ್ರೆ ಅವ್ರು ನಾವು ಕೇಳಿದ್ರು ಅವ್ರನ್ನ.
ಹ್ಮ್.
ಅವ್ರನ್ನ ಭೇಟಿ ಮಾಡಂತಂದ್ರೆ ನಮ್ಗೆ ಭೇಟಿನೂ ಮಾಡಲಿಲ್ಲ ಸರ್ ಅವರು.
ಎಷ್ಟ್ ದಿನ ಆಗಿತ್ರಿ ನಿಮ್ಮ ಮಗ ಕೆಲಸ ಮಾಡತ್ತಲ್ಲಿ?
ಒಂದು ವರ್ಷ ದೀಡ್ ವರ್ಷ ಆಗಿತ್ತು ರೀ ಸರ್ ಅವ್ರು ಇಲ್ಲಿ ಅಲ್ಲಿ ಟಾಟಾ ಮೋಟರ್ಸ್ 2 ವರ್ಷ ಹೋದ್ರೆ ಅಲ್ಲಿಂತ್ರ ಬಂದು ಇಲ್ಲಿ ಫ್ಯಾಕ್ಟ್ರಿ ಚಾಲೂ ಅದಾಯಿಂತ್ರ ಹೋಗಾತಿದ್ರು.
ಹ್ಮ್. ಹಾ ರೀ. ಹ್ಮ್. ಹ್ಮ್.
ಫ್ಯಾಕ್ಟ್ರಿ ಚಾಲೂ ಅದಾಯಿಂತ್ರ ಹೋಗಾತಿದ್ರು ಸರ್. ಅವ ಮೆಕ್ಯಾನಿಕಲ್ ರೀ ಸರ್, ಮೆಕ್ಯಾನಿಕಲ್
ಹ್ಮ್.
ಅವ್ರು ಫ್ಯಾಕ್ಟ್ರಿ ಯಾರು ಫೋನ್ ಹಚ್ಚಿದ್ರ ನಿಮಗೆ?
ಮಾಡ್ತಿದ್ರೆ. ಆದ್ರೂ ನಾವು ಬೈಲಹೊಂಗಲಕ್ಕೆ ಬಂದಿಂದ ಹಚ್ಚಿದ್ರಿ ಅವ್ರು. ನಿನ್ನೆ ನಾವು ಬೈಲಹೊಂಗಲಕ್ಕೆ ಬಂದು ಬೆಳಗಾವ್ ಬಸ್ ಹತ್ತಿದ್ದಿಂದ ಹಚ್ಚಿದ್ರಿ ಅವ್ರು.
ಹ್ಮ್.
ನಾವು ಯಾರು ಮಂಜುನಾಥರ ಅಪ್ಪಾರ ಏನಂತ ಕೇಳಿದ್ರಿ, ಹ್ಞೂ ಅಂತಂದ್ರೆ ಹಿಂಗಿಂಗೆ ಐತ್ರಿ, ಮತ್ತು ನೀವು ಆಗ ಹೇಳ್ಬೇಕಲ್ಲ ರೀ.
ಏನಂದ್ರಿ? ಹ್ಮ್.
ನಾ ಸಿಟಿಗೆ ಇದ್ದೀನಿ ರೀ ಅವ್ರಿಗೆ.
ಹ್ಮ್.
ನೀವು ಆಗ ಇಷ್ಟೋ ಮಟ್ಟ ಏನು ಮಾಡಿರಿ, ಮತ್ತು ಆಗ ಹೇಳ್ಬೇಕು. ನಮ್ಮ ಊರನವ್ರು ಹೇಳ್ಯಾರ ನಮ್ಗೆ.
ಹ್ಮ್.
ನಮ್ಮ ಊರನವ್ರು ಹೇಳಂತ ಅವ್ರ ಮಾತಿನ ಮೇಲೆ ನಾವು ಬಸ್ಸಿಗೆ ಬಂದು ಕ್ಯಾರ ಅಲ್ಲಿಂದ ಇದು ಬಸ್ ಹಚ್ಚಿಗಿತ್ತು ಇತ್ತಾಗ ಬಂದಿವ್ರಿ ನಾವು.
ಏನ್ ಹೇಳ್ತೀರಿ ಕಾರ್ಖಾನೆ ಅವ್ರಿಗೆ, ನಿಮ್ಮ ಮಗಾನು ಇದು ಆಗೈತಿ?
ಇದು ಫ್ಯಾಕ್ಟ್ರಿ ಬೇಜವಾಬ್ದಾರಿ ಐತೆ ಅದ್ರ.
ಬೇಜವಾಬ್ದಾರಿ ಇದಂಗಿಲ್ಲ. ಮತ್ತು ಅವ್ರು ಒಬ್ರು ಸನಿಯಕ್ಕೆ ಬಂದಿರ್ಕಲ್ರಿ ಅವಾಗ ನಮ್ಗೆ ಕಾಲ್ ಮಳೆನೇ ಇಲ್ರಿ ಅವ್ರ.
ಹ್ಮ್.
ಮತ್ತು ನಮಗೇನು ಗೊತ್ತು ರೀ ಸರ್.
ಹುಡುಗನ್ ಮದ್ವೆ ಆಗೈತೇನ್ರಿ ನಿಮ್ಗೆ?
ಮದುವೆ ಆಗಿಲ್ಲ ಸರ್ ಏನಾರ, ಮದುವೆ ಇನ್ನೂ ಆಗಿಲ್ಲ ರೀ.
ಹ್ಮ್.
ಪೂರ್ತಿ ಮನಿ ಎಲ್ಲ ಅವ್ರ ಮ್ಯಾಗೆ ಐತೆ.
ಮನೆ ಅವನ ಮೇಲೆ ಸರ, ಒಬ್ಬ ಮಗ ರೀ, ಒಬ್ಬ ಹೆಣ್ಣು ಮಗಳು ಒಬ್ಬ ಗಂಡು ಮಗ ರೀ. ಈಗ ನಮ್ಗೆ ದುಡ್ಕೊಂಬಂದು ಹಾಕವ್ನ ಅವ್ರ ಸರ್.
ಈಗ ಆದಷ್ಟು ಸಮಯ ಇದ್ದಂಗ ಐತಿ.
ನಮ್ಗೆ ಭೂಮಿನೂ ಇಲ್ಲ, ನಾವು ಬರೀ ಹೊರಗೆ ಹೋಗಿ ಜೀವನ ಮಾಡವ್ರಿ. ಈಗ ನಮ್ಮ ಮನೆತನ ಮುರ್ದಂಗ್ರಿ ಸರ್.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಮಡಿವಾಳಪ್ಪ ರೀ.
ಹೇಳ್ರಿ. ನಾವು ಗೊಡ್ಚಿಮಲ್ಕಿ ಅವ್ರಿ. ನಮ್ಮ ಊರಿನ ಹುಡುಗ ಒಬ್ಬ ಬಡ ಹುಡುಗ ಮರಕುಂಬಿ ಶುಗರ್ ಫ್ಯಾಕ್ಟ್ರಿ ಒಳಗೆ ಬ್ಲಾಸ್ಟ್ ಆಗಿ, ಬಾಯ್ಲರ್ ಬ್ಲಾಸ್ಟ್ ಆಗಿ ತೀರ್ಕೊಂಡನಂತ ನಮ್ಗೆ ಗೊತ್ತಾಯಿತು. ನಾವು ದೌಡಾಯಿಸಿ ಎಲ್ಲ ಕೇಳಿಗೆ ಬಂದ್ವಿ. ಇಲ್ಲಿ ಯಾರೂ ನಮ್ಗೆ ಭೇಟಿ ಆಗಿಲ್ಲ ಇನ್ನವರಿಗೆ. ಮತ್ತು ತುಂಬ ಬಡತನದಿಂದ ಅವ್ರ ಮನೆತನ ಪೂರಾ ನಾಶ ಆಗಿತ್ತು ಮೊದಲು 600. ಈಗ ಅವ್ನು ಯೋಗ್ಯ ಪರಿಹಾರ ಕೊಡಬೇಕು. ಮತ್ತು ಎರಡು ಹುಡುಗರು ಇದ್ರೆ ಅವರ ತಂದೆ ಇದ್ರು ಮೆಂಟಲಿ ಶಾಕ್ ಆಗ್ಯಾನ. ಅದಕ್ಕೆಲ್ಲ ಪರಿಹಾರ ಕೊಡ್ಬೇಕಂತೇಳಿ ತಮ್ಮಲ್ಲಿ ಎಲ್ಲ ನಾವು ಕೇಳ್ಕೊತೀವಿ.
ಈಗ 2 ವರ್ಷ
ಮಾಲೀಕರು ಯಾರು ಮಾತಾಡಿಲ್ರಿ, ಮಾಲೀಕರು ಯಾರು ಮಾತಾಡಿಲ್ಲ.
ಮೊದಲು ಹೋಗಿ ಫ್ಯಾಕ್ಟರಿಯಲ್ಲಿ ಸೇವೆ ಮಾಡ್ತಿದ್ರು.
ಅದು ಏನು ಯಾರಿಗೇನು ಹೇಳಿಲ್ಲ ಅವರು. ಇಲ್ಲ ಇಲ್ಲ,
2 ವರ್ಷ.
2 ವರ್ಷದಿಂದ ರೀ.
ಫಿಟ್ರ್
ಫಿಟ್ರ್ ಮೆಕ್ಯಾನಿಕ್
ಮೆಕ್ಯಾನಿಕಲ್.
IT ಆಗಿತ್ತು ರೀ, ಮೆಕ್ಯಾನಿಕ್ ಕೆಲಸ ಮಾಡ್ತಿದ್ದ ಅವನು.
ಮನೆಗೆ ಆಧಾರ.
ಹೌದು.
ಒಕ್ಕಲ್ತನ ಕುಟುಂಬ ರೀ, ಪರಿಸ್ಥಿತಿ ಭಾಳ ನಾಜೂಕೈತ್ರಿ ಅವ್ರದ್ದು.
ಎರಡು ಹುಡುಗರು ಒಳ್ಳೆಯ ಹುಡುಗರು.
ಇಬ್ರು ಹುಡುಗರು ಇದ್ರಿ, ಒಬ್ಬ ತೀರ್ಕೊಂಡಾನ. ಪರಿಸ್ಥಿತಿ ಭಾಳ ನಾಜೂಕೈತ್ರಿ, ಅದಕ್ಕೆ ಯೋಗ್ಯ ಪರಿಹಾರ ಕೊಡ್ಬೇಕಂತೇಳಿ ನಾವು ಕೇಳ್ಕೊತೀವಿ.
ಈಗ ನಿನ್ನೆನೆ ಇದೆಲ್ಲ ಘಟನೆ ಆಯ್ತು, ತೀರ್ಕೊಂಡಿದ್ದಾರೆ. ಇಲ್ಲಿವರೆಗೂ ಬಂದು ಅವ್ರ ತಂದೆ ತಾಯಿಗೆ ನಾವು ನಿಮ್ ಜೊತೆಗೆ ಅದೇವಿ, ನಾವು ನಿಮಗೆ ಈಗ ಸತ್ತವಂಗ ಬೆಲೆ ಅಂತೂ ಕಟ್ಟಕ್ ಆಗಂಗಿಲ್ಲ, ಖರೆ ಆ ಕುಟುಂಬಕ್ಕೆ ಏನಾದ್ರು ಪರಿಹಾರ ಬೇಕಲ್ಲ.
ಒಬ್ಬರ
ಅದನ್ನ ಸಹಜವಾಗಿ ಬೇರೆ ಪ್ರಕರಣದಲ್ಲಿ ಬೇಗ ಇಮಿಡಿಯೇಟ್ಲಿ ಹೇಳ್ತಾರ, ಇವ್ರು ಇಲ್ಲಿವರೆಗೂ ಹೇಳಿಲ್ಲ. ಏನ್
ಇಲ್ಲಿವರೆಗೆ ನಮ್ಗೆ ಯಾರು ಭೇಟಿಯಾಗಿಲ್ರಿ. ಒಬ್ರು HR ಅಂತೇಳಿ ಒಬ್ರು ಸಾಹೇಬರು ಫ್ಯಾಕ್ಟ್ರಿ ಅವರು ಬಂದು ನಮ್ಮ ಜೊತೆ ಇದ್ರು, ಅವ್ರು ಬಿಟ್ರೆ ಮತ್ತೆ ಯಾರು ಭೇಟಿಯಾಗಿಲ್ಲ.
ಏನ್
ಏನು
ಇಲ್ಲ, ಅವರೆಲ್ಲ ಬಂದು ಎಲ್ಲ ನೋಡ್ಕೋತಾರ ಹೇಳ್ತಾರ ಅಂತಂದ್ರೆ ಅಷ್ಟೇ ರೀ. ಅವ್ರು ಏನು ನಿಮ್ಗೆ ಹೇಳೋದು ಪರಿಹಾರ ಬಗ್ಗೆ ಎಲ್ಲರಿಗೂ ಒಂದೇ ರೀತಿ ಇರ್ತೈತಿ. ಎಷ್ಟು ಮಂದಿ ತೀರ್ಕೊಂಡಾರಲ್ಲ ಅವ್ರಿಗೆ ಎಲ್ಲರಿಗೂ ಒಂದೇ ರೀತಿ ಪರಿಹಾರ ಇರ್ತೈತಿ ಅಂತ ಹೇಳಿ.
ಎಷ್ಟ್ ಮಂದಿ ತೀರ್ಕೊಂಡಾರ್ರಿ ಈಗ? ಸರಿ ಐತಿ, ಅದನ್ನೊಂದ್ ಕೇಳಿ, ಎಷ್ಟ್ ಮಂದಿ ತೀರ್ಕೊಂಡಾರ್ರಿ ಈಗ ನಿಮಗ್ ಇದ್ದಿದ್ ಮಾಹಿತಿ?
ಅದು 5 ಜನ ನಮಗಿದ್ದದ ಮಾಹಿತಿ 5 ಜನ ಅಂತ ಐತಿ ರೀ.
ಐತೆ.
ಹಾಂ, ಅಲ್ಲಿ ಹೋಗಿಲ್ಲ ಸರ್, ನಾವು ಡೈರೆಕ್ಟ್ ಇಲ್ಲೇ ಬಂದೀವಿ. ಇಲ್ಲಿ ಕೇಲಿಗೆ ತಂದೀವಿ ಅನ್ನೋದು ಇಲ್ಲೇ ನಾವು ಬಂದೀವಿ.
ಮಂಜುನಾಥ್ ಬೈಲಹೊಂಗಲ ತಾಲೂಕಿನ ಅರವಳ್ಳಿ ಗ್ರಾಮದ ನಿವಾಸಿಯಾಗಿದ್ದು, ಅವರ ಅಕಾಲಿಕ ಸಾವಿನಿಂದ ಕುಟುಂಬದಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ.